ಮಾಹಿತಿ ಕೊಡಬೇಕು ಎಂಬ ಒಂದು ಆಶಯದಿಂದ ಈ ಸಸ್ಯ ಉದ್ಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಈ ಸಸ್ಯ ಉದ್ಯಾನದ ವಿಶೇಷತೆ ಏನು ಅಂದ್ರೆ, ಈ ಸಸ್ಯ ಉದ್ಯಾನದಲ್ಲಿ ಸಸ್ಯಗಳ ಕ್ಲಾಸಿಫಿಕೇಶನ್, ವರ್ಗೀಕರಣ ಶಾಸ್ತ್ರದ ಪ್ರಕಾರ, ಅದಕ್ಕೊಂದು ಪರ್ಟಿಕ್ಯುಲರ್ ಶಾಸ್ತ್ರ ಇದೆ. ಆ ಶಾಸ್ತ್ರದ ಪ್ರಕಾರ ಪ್ರತಿ ಸಸ್ಯ ಉದ್ಯಾನದಲ್ಲಿ ಎಲ್ಲಾ ಗಿಡಗಳನ್ನು ಆ ಶಾಸ್ತ್ರದ ಪ್ರಕಾರವಾಗಿ ನೆಡಲಾಗಿದೆ. ಅದು ಇಲ್ಲಿಯ ಮುಖ್ಯ ಉದ್ದೇಶ. ಇದು ಭಾರತದಲ್ಲಿಯೇ ಪ್ರಪ್ರಥಮವಾಗಿ, ಎಲ್ಲೂ ಇಲ್ಲ ಈ ತರವಾಗಿ. ಸೊ ನೀವು ಯಾವ ಒಂದು ಆ, ಕುಟುಂಬ ಅಂತ ಹೇಳ್ತೀವಿ, ಆ ಕುಟುಂಬದ ಗಿಡಗಳನ್ನು ನೋಡಬೇಕಂದ್ರೆ ಆ ಪರ್ಟಿಕ್ಯುಲರ್ ಬ್ಲಾಕಿಗೆ ಹೋದ್ರೆ ಆ ಕುಟುಂಬದ ಎಲ್ಲಾ ಸಸ್ಯಗಳು ಅಲ್ಲಿ ದೊರೆಯುತ್ತೆ. ಇದು ಈ ಸಸ್ಯ ಉದ್ಯಾನದ ವಿಶೇಷತೆ. ಈಗ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಇಲ್ಲಿವರೆಗೆ ಸುಮಾರು ಸಾವಿರ ಜಾತಿಯ ಮರಗಿಡಗಳನ್ನು ಇಲ್ಲಿ ಬೆಳೆಸಲಾಗಿದೆ. ಅವು ಆಯಾ ಆ, ಕುಟುಂಬಗಳಿಗೆ ಸೇರಿದಂಥವು. ಸೊ ಇಲ್ಲಿ ವಿದ್ಯಾರ್ಥಿಗಳಾಗ್ಲಿ ಅಥವಾ ವಿಜ್ಞಾನಿಗಳಾಗ್ಲಿ ಅಥವಾ ಪಿ ಎಚ್ ಡಿ ಅಥವಾ ಸ್ಕಾಲರ್ಗಳಾಗ್ಲಿ ಅವ್ರು ಬಂದ್ರೆ ಆಯಾ ಬ್ಲಾಕ್ಗಳಿಗೆ ಹೋಗಿ ಅವರಿಗೆ ಬೇಕಾದ ಕುಟುಂಬಗಳನ್ನು ಅಲ್ಲಿಯೇ ನೋಡಿ ಕಲಿಯುವಂತ ಒಂದು ವ್ಯವಸ್ಥೆ ಇಲ್ಲಿದೆ. ಅದಲ್ಲದೆ ಈ ಸಸ್ಯ ಉದ್ಯಾನದಲ್ಲಿ ತುಂಬಾ ಹಣ್ಣಿನ ಮರ ಜಾತಿಗಳು ಇರುವುದರಿಂದ ಸುಮಾರು ನೂರೈವತ್ತರಿಂದ ಇನ್ನೂರು ಜಾತಿಯ ಹಕ್ಕಿ ಪಕ್ಷಿಗಳು ಇಲ್ಲಿ ಇದ್ದಾವೆ. ಬೆಳಗ್ಗೆ ಹೊತ್ತಿಗೆ ಈಗಲೂ ನೀವು ನೋಡ್ಬೋದು, ಈಗ ರೈಟ್ ಸೀಸನ್, ಎಲ್ಲ ಹಕ್ಕಿ ಪಕ್ಷಿಗಳು ಅಲ್ಲಿ ಇಲ್ಲಿ ಕಿರಿಕಿರಿ ಬಿಡ್ತಾ ಇರ್ತವೆ. ಸದ್ದು ಮಾಡದೆ ಹೋದ್ರೆ ನೀವು ನೋಡಬಹುದು. ಏನಾದ್ರು ಪ್ರಶ್ನೆಗಳಿದ್ರೆ ಆಮೇಲೆ ಹೇಳಿ.
ಯಾವ್ದಾದ್ರು ಒಂದು ಮರ ನೀವು ಕೇಳಿದ್ರೆ ಇವ್ರು ಹೇಳ್ತಾರೆ.
ಆಮೇಲೆ ನೀವು ಈ ಕಡೆ ಎಲ್ಲ ಈ ಮರ ನೋ- ನೋಡಿ, ಎಲ್ಲ ಒಂದು ಬ್ಲೂ ಕಲರ್ ಬೋರ್ಡ್ ಹಾಕಿದ್ವಿ ಎಲ್ಲ ಮರಗಳಿಗೆ. ಆ ಬೋರ್ಡ್ ಅಲ್ಲಿ ಅದ್ರದ ವೈಜ್ಞಾನಿಕ ಹೆಸರು, ಅದ್ರ ಯಾವ ಕುಟುಂಬಕ್ಕೆ ಸೇರಿದೆ, ಅದ್ರದ ಕಾಮನ್ ನೇಮ್ ಇಂಗ್ಲಿಷು ಮತ್ತು ಕನ್ನಡದಲ್ಲಿ, ಆಮೇಲೆ ಒಂದು ಕ್ಯೂ ಆರ್ ಕೋಡ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಿದ್ದಲ್ಲಿ ಮೊಬೈಲ್ ಅಲ್ಲಿ ಸ್ಕ್ಯಾನ್ ಮಾಡಿದ್ರೆ you will get all the details about every plant. All the plants have been named. You can just go through and have a look.
ಅಲ್ಲ, ನಿಮಗೆ ಔಟ್ ಆಫ್ ಕ್ಯೂರಿಯಾಸಿಟಿ ಯಾವ್ದಾದ್ರು ಮರ ತೋರಿಸಿ, ಇದು ಯಾವ ಮರ, ಆ, ಇದಕ್ಕೆ ಸೈಂಟಿಫಿಕ್ ನೇಮ್ ಅಂತ ಕೇಳಿದ್ರೆ ಇವ್ರು ಹೇಳ್ತಾರೆ. ಇವ್ರು he knows all the plants. ಇಲ್ಲಿ ಏನಿದೆ ಮರ ಎಲ್ಲಾದ್ರದ್ದು ಸೈಂಟಿಫಿಕ್ ನೇಮ್, ಎಲ್ಲಾದ್ರೂ ಹಿಸ್ಟ್ರಿ ಗೊತ್ತು. ಇದು ಇನ್ಚಾರ್ಜ್ ಆಫ್ this garden. ನೀವು ಸುಮ್ಮನೆ ಔಟ್ ಆಫ್ ಕ್ಯೂರಿಯಾಸಿಟಿ ಸುಮ್ಮನೆ ಕೇಳಿ, ಇದು ಯಾವ ಮರ, ಇದು ಯಾವುದು ಫ್ಯಾಮಿಲಿ ಅಂತ ಕೇಳಿ.
ನೀವು ನೋಡ್ತಾ ಹೋದ್ರೆ ಬರುತ್ತೆ. ಒಂದು ಇಂಪಾರ್ಟೆಂಟ್ ಮರ ಹೇಳ್ಬಿಡ್ತೀನಿ, ನೀವೇ ನೋಡ್ಬಿಡಿ.
ಇಲ್ಲಿ ಹೇಳಿ ಹೇಳಿ. ಹಾಂ,
ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೊಂದು ಕೃಷ್ಣ ಆಲ ಅಂತ ಇದೆ. ಸೊ ಅದು ಗ- ಕತೆ ಹೇಗೆ ಅಂದ್ರೆ, ಕೃಷ್ಣ ಸಣ್ಣಕ್ಕಿದ್ದಾಗ ಬೆಣ್ಣೆ ತಿನ್ನಕ್ಕೆ ಸ್ಪೂನ್ ಇರ್ಲಿಲ್ಲಂತೆ. ಆ ಎಲೆ ಹೇಗಿರುತ್ತೆ ಅಂದ್ರೆ ಹಿಂಬದಿ ಸ್ಪೂನ್ ತರಕ್ಕೆ ಇರುತ್ತೆ, ಅದರಿಂದ ತಿಂತಾ ಇದ್ನಂತೆ. ನೀವು ನೋಡ್ಬೋದು, ಅಲ್ಲಿ ಹೋದ್ರೆ ಅದ್ರ ಹಿಂದ್ಗಡೆ ಒಂದು ಸ್ಪೂನ್ ಶೇಪ್ ಇರುತ್ತೆ. ಅದನ್ನ ನೋಡ್ಕೊಂಡು ಹಾ, ನೋಡ್ಕೊಂಡು ಹೋಗಿ.
ಬನ್ನಿ ಸರ್, ಹಂಗೆ ಹಂಗೆ ಮೆಲ್ಲಗೆ ಬನ್ನಿ, ಮೆಲ್ಲಗೆ.
ಸೊ ನಾರ್ತ್ ಇಂಡಿಯಾ ಮತ್ತೆ ಯುರೋಪ್, ಈ ಕಡೆ ರಷ್ಯಾ, ಚೈನಾ ಇಂದ ಬಂದಿರೋ ಬರ್ಡ್ಸ್ ಇರುತ್ತೆ. ಸೊ ನೀವು ಓಡಾಡ್ತಿರುವಾಗ ಅಬ್ಸರ್ವ್ ಮಾಡ್ತೀವಿ. ಬೊಟಾನಿಕಲ್ ಗಾರ್ಡನ್ ಅಲ್ಲಿ ನಾವು.
ಮಾಡಿದ್ರೆ ನೀವೇ ಫಸ್ಟು.
ಅದಕ್ಕೆ ಟ್ರಾವೆಲರ್ಸ್ ಪಾಮ್ ಅಂತ ಹೇಳ್ತಾರೆ. ಅದೇನಂದ್ರೆ ಅವೆಲ್ಲ ಎಲೆಗಳು ಒಂದೇ ದಿಕ್ಕಿಗೆ ಬೆಳೆಯುತ್ತೆ, ಡೈರೆಕ್ಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಮುಂಚೆ ಹೇಳ್ತಿದ್ರಂತೆ. ಅದಕ್ಕೆ ಟ್ರಾವೆಲರ್ಸ್ ಪಾಮ್ ಅಂತ ಹೇಳ್ತಾರೆ. ಪಾಮ್ ಅಲ್ಲ ಅದು, ಬಟ್ ಆದ್ರೂ ಹಂಗೆ ಜನ ಕರೀತಾರೆ ಟ್ರಾವೆಲರ್ಸ್ ಪಾಮ್ ಅಂತ. ಈ ತರ ತುಂಬಾ ವಿಶೇಷಗಳು ಇದೆ ನಮ್ಮ ಗಾರ್ಡನ್. ನೀವು ಒನ್ ಬೈ ಒನ್ ನೋಡ್ತಾ ಹೋದ್ರೆ ಸಿಗುತ್ತೆ. ಏನಾದ್ರು ಕೇಳ್ಬೇಕಂದ್ರೆ ಕೇಳಿ.
ಸರ್, ಇಲ್ಲಿ ಜಗಳ ಗಂಟೆ ಅಂತ ಮರ ಇದೆ ಅಲ್ಲ, ಅದೇನು ವಿಶೇಷ ಹೇಳಿ?
ಇಲ್ಲ ಇಲ್ಲ ಇದೆ ನೋಡಿ, ನಿಮ್ ಹಿಂದ್ಗಡೆನೆ ಗಾದೆ ಗಾದೆ ಅದರಲ್ಲಿ ಮುಳ್ಳು ತರಕ್ ಬರುತ್ತೆ.
ಜಗಳ ಗಂಟೆ ಅಂತ ಯಾಕೆ ಇಟ್ಟಿದ್ದಾರೆ?
ಆ ಮುಳ್ಳು ಮನೇಲಿ ಇಟ್ಕೊಂಡ್ರೆ ಜಗಳ ಆಗತ್ತಂತೆ. ಏನಾದ್ರು ಆಗ್ಬೇಕಂದ್ರೆ ಇಟ್ಕೊಳ್ಳಿ, ಮುಟ್ಟದ್ರಿಂದ ಆಗಲ್ಲ.
ಜಗಳ ಹೋಗುತ್ತಾ ಅಂತ ಕೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ, ಅದೇ ಮನೇಲಿ ಇಟ್ಕೋಬೇಕಂತೆ.
ಏನ್ ಮುಳ್ಳೇನಿಲ್ಲ ಇದು.
ಅಲ್ಲಲ್ಲ, ಅಲ್ಲಿ ಅಲ್ಲಿ ದೊಡ್ಡ ಮರ. ಓ ಅದಾ? ಆ ಕಡೆ ಎದುರುಗಡೆ.